ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಗೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ತುಂಬ ಕಷ್ಟದಲ್ಲಿದ್ದಾಗ ನಾವೊಂದು ವಿಷಯದಲ್ಲಿ ಸಂಕಷ್ಟಕ್ಕೆ ಸಿಗಾಕೊಂಡಿರ್ತೀವಿ. ಅವಾಗ ಆ ಕಷ್ಟದಲ್ಲಿ ಸಿಗಾಕೊಂಡಾಗ ಯಾವ ಇನ್ಫ್ಲುಯೆನ್ಸು ಅಷ್ಟೇ ನಡೆಯೋದಿಲ್ಲ, ಯಾರ ಮಾತು ಅಷ್ಟೇ ಕೇಳೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ನಾನೊಂದು ಮಂತ್ರ ಹೇಳ್ತೀನಿ. ಆ ಮಂತ್ರನ ನೀವು ಕಣ್ಣು ಮುಚ್ಚಿ, ಒಂದು ನಿಮಿಷ ಕಣ್ಣು ಮುಚ್ಚಿ ಆ ಮಂತ್ರನ ಜಪಿಸಿ ಸಾಕು. ನಿಮಗೆ ಬೆಟ್ಟದಂಗೆ ಬಂದಿರೋ ಕಷ್ಟ ಸ್ವಲ್ಪನಲ್ಲಾದರೂ ಸಹ ಕಮ್ಮಿ ಆಗುತ್ತೆ. ಏಕೆಂತಂದರೆ ತುಂಬ ಕಷ್ಟದಲ್ಲಿರಬೇಕಾದ್ರೆ ಇನ್ನೇನು ಆಗೋದೇ ಇಲ್ಲ ಅಂತ ಕುತ್ತಿಗೆಗೆ ಬಂದುಬಿಟ್ಟಿರುತ್ತಲ್ಲ ಕಷ್ಟ ಆಗಲಿ, ಒಂದು ಏನೇ ಒಂದು ಸಂಕಷ್ಟ ಆಗಲಿ ಬಂದಿದ್ದಾಗ ಕಣ್ಣು ಮುಚ್ಚಿ ರಾಯರದ್ದು ಇದೊಂದು ಮಂತ್ರನ ನೀವು 11 ಬಾರಿ ಹೇಳಿದ್ರೆ ಸಾಕು. ರಾಯರೇ ಪ್ರತ್ಯಕ್ಷವಾಗಿ ಬಂದು ಅವ್ರ ಮನಸ್ಸಿನಲ್ಲಿ ಒಂದು ಸಮಾಧಾನ ಅನ್ನೋದು ಕೊಡ್ತಾರೆ ಅಲ್ವಾ? ಇವಾಗ ಆಗಲೇಬೇಕು, ಕೊಡಲೇಬೇಕು, ಇದು ಮಾಡಲೇಬೇಕು ಅಂತ ಯಾರು ಕುತ್ತಿಗೆಗೆ ತಂದಿಟ್ಟಿರ್ತಾರೋ, ತುಂಬ ಸಂಕಷ್ಟ ಬಂದಿರುತ್ತೆ ನೋಡಿ, ಅಂಥ ಟೈಮಲ್ಲಿ ರಾಯರನ್ನ ನೆನ್ಪು ಮಾಡಿಕೊಂಡು ಒಂದು ನಿಮಿಷ ಕಣ್ಣು ಮುಚ್ಚಿ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. 11 ಸತಿ ಇದೊಂದು ಮಂತ್ರನ ನೀವು ಜಪಿಸಿದ್ರೆ ಸಾಕು, ನಿಮಗೆ ಎಂಥ ಕಷ್ಟನೇ ಬಂದಿದ್ರೂ ಸಹ ಕ್ಷಣದಲ್ಲಿ ರಾಯರು ದೂರ ಮಾಡ್ತಾರೆ. ಒಬ್ಬರು ಗುರುಗಳಿರ್ತಾರೆ, ಅಂದರೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋಂಥ ಒಬ್ಬರು ಗುರುಗಳಿರ್ತಾರೆ. ಆ ಗುರುಗಳು ವಿಮಾನದಲ್ಲಿ ಪ್ರಯಾಣ ಮಾಡೋಂಥ ಒಂದು ಸಂದರ್ಭ ಬರುತ್ತೆ. ಅವರು ಪೂಜೆ ಮಾಡೋಂಥ ದೇವ್ರುಗಳನ್ನೆಲ್ಲ ಒಂದು ಪೆಟ್ಟಿಗೆಯಲ್ಲಿ ಹಾಕ್ಕೊಂಡು ಪ್ರಯಾಣ ಮಾಡಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಹಾಗೆ ಮಾಡಬೇಕಾದ್ರೆ ಏರ್ಪೋರ್ಟ್ನಲ್ಲಿ ಅವ್ರಿಗೆ ಒಂದು ಸಂಕಷ್ಟ ಎದುರಾಗುತ್ತೆ. ಏನು ಅಂತಂದರೆ, ಅಲ್ಲಿ ಒಂದು ಚೆಕ್ಕಿಂಗ್ ಅಂತ ಇರುತ್ತಲ್ಲ, ಚೆಕ್ಔಟು ಚೆಕ್ಕಿಂಗ್ ಅಂತ ಮಾಡ್ತಾರಲ್ಲ, ಒಂದು ಪೆಟ್ಟಿಗೆ ತೊಗೊಂಡು ಹೋಗ್ಬೇಕಾದ್ರೆ ಅದರಲ್ಲಿ ಏನಿದೆ ಎತ್ತ ಏನು ಅಂತ ಅಲ್ಲಿ ಏರ್ಪೋರ್ಟ್ನಲ್ಲಿ ಒಂದು ಚೆಕ್ಕಿಂಗ್ ಅಂತ ನಡೆಯುತ್ತೆ ಅಲ್ವಾ? ಅದನ್ನು ತೋರಿಸ್ಲೇಬೇಕಾಗುತ್ತೆ ಅವ್ರಿಗೆ. ಅದನ್ನು ತೆಗೆದು ಓಪನ್ ಮಾಡೋ ತೋರ್ಸಂಗಿರೋದಿಲ್ಲ. ಏಕೆ ಅಂತಂದರೆ ಅದು ತೆಗೆದು ಓಪನ್ ಮಾಡಿ ತೋರಿಸೋ ಥರ ಇರೋದಿಲ್ಲ. ಅದು ತೋರಿಸ್ತು ಅಂತಂದರೆ ತುಂಬ ದೋಷ ಬರುತ್ತೆ. ಅದಕ್ಕೆ ನಾನಾ ರೀತಿ ಕಷ್ಟಗಳು ಬರ್ತವೆ. ಆ ರೀತಿ ಎಲ್ಲಂದ್ರಲ್ಲಿ ಆ ಪೆಟ್ಟಿಗೆನ ಓಪನ್ ಮಾಡಿ ದೇವರ ಮೂರ್ತಿಗಳನ್ನ ಎಲ್ಲಂದ್ರಲ್ಲಿ ಓಪನ್ ಮಾಡಿ ತೋರ್ಸಂಗಿರೋದಿಲ್ಲ. ಆ ಗುರುಗಳು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾರ ಹೆಸ್ರು ಹೇಳಿದ್ರು ಸಹ ಅವ್ರು ಬಿಡೋದಿಲ್ಲ. ಯಾರ ಇನ್ಫ್ಲುಯೆನ್ಸು ಕೂಡ ಅಲ್ಲಿ ನಡೆಯೋದಿಲ್ಲ. ಯಾರ್ಯಾರ ಕೈಲೋ ಏನೇನೆಲ್ಲ ಹೇಳಿಸ್ತಾರೆ, ಅದು ಎಲ್ಲ ಏನು ಅಲ್ಲಿ ನಡೆಯೋದಿಲ್ಲ. ಯಾಕೆಂತಂದ್ರೆ ಅವರು ಸಹ ಹೇಳ್ತಾರೆ, ಇಲ್ಲ ಇದು ನಾವು ಪೂಜೆ ಮಾಡೋ ಅಂಥ ಪಟ್ಟ ದೇವ್ರುಗಳು, ಇದನ್ನ ಅಲ್ಲ ಎಲ್ಲಂದ್ರಲ್ಲಿ ಓಪನ್ ಮಾಡೋಂಗಿರೋಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಆದರೂ ಸಹ ಅಲ್ಲಿ ಕೇಳೋದಿಲ್ಲ. ಏರ್ಪೋರ್ಟ್ನಲ್ಲಿ ಮಿಲ್ಟ್ರಿಯವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ಅಲ್ಲಿರುವಂಥ ಸಿಬ್ಬಂದಿಗಳು ಯಾರೂ ಅಷ್ಟೇ ಕೇಳೋದಿಲ್ಲ, ಓಪನ್ ಮಾಡಲೇಬೇಕು ಅಂತಾರೆ. ಆವಾಗ ಇವ್ರು ಕಣ್ಣು ಮುಚ್ಚಿ ಒಂದು ನಿಮಿಷ ಕಣ್ಣು ಮುಚ್ಚಿ ರಾಯರನ್ನ ಜಪ ಮಾಡ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 11 ಬಾರಿ ಈ ಮಂತ್ರ ಜಪಿಸಿ, ರಾಯರೇ ನೀವೇ ಕಾಪಾಡಬೇಕು ನನ್ನ, ನಾನು ಸಂಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ತಂದೆ, ನೀವೇ ಕಾಪಾಡಬೇಕು ನನ್ನ ಅಂತ ಆ ಗುರುಗಳು ಕಣ್ಣು ಮುಚ್ಚಿ ಒಂದು ನಿಮಿಷ ಕಣ್ಣು ಮುಚ್ಚಿ ಈ ಮಂತ್ರನ ಜಪಿಸ್ತಾರೆ. ಆವಾಗ ಯಾರೋ ಒಬ್ಬರು ವ್ಯಕ್ತಿ, ದೊಡ್ಡ ವ್ಯಕ್ತಿ ಬರ್ತಾರೆ. ಬಂದು, ಇಲ್ಲ ಇವರು ನಮಗೆ ಗೊತ್ತಿರೋ ಅಂಥವ್ರೆ, ಇವ್ರನ್ನ ಬಿಟ್ಬಿಡಿ, ಇವರು ಸುಮಾರು ವರ್ಷಗಳಿಂದ ನನಗೆ ಚೆನ್ನಾಗಿ ಗೊತ್ತು, ಇವರು ದೇವ್ರನ್ನ ಪೂಜೆ ಮಾಡೋ ಅಂಥ ಒಬ್ಬರು ಗುರುಗಳು ಇವರು, ಇವರಲ್ಲಿ ಪೆಟ್ಟಿಗೆನಲ್ಲಿ ಏನು ಇರೋದಕ್ಕೆ ಸಾಧ್ಯ ಇಲ್ಲ, ದೇವ್ರುಗಳು ಮೂರ್ತಿ ಇರುತ್ತೆ ಅಷ್ಟೇ, ಕಳಿಸ್ಬಿಡಿ ಅವ್ರನ್ನ ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ಆ ರೀತಿ ನಮಗೆ ತುಂಬ ಕಷ್ಟ ಇದ್ದಾಗ ರಾಯರನ್ನ ಕಣ್ಣು ಮುಚ್ಚಿ ಒಂದು ನಿಮಿಷ ಕಣ್ಣು ಮುಚ್ಚಿ ರಾಯರನ್ನ ಜಪಿಸಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು 11 ಬಾರಿ ಜಪಿಸ್ಬಿಟ್ರೆ 11 ಸತಿ ಹೇಳೋಷ್ಟ್ರೊಳಗಡೆ ಏನಾದರೂ ಒಂದು ಪವಾಡ ಅನ್ನೋದು ರಾಯರು ಮಾಡ್ತಾರೆ. ಮಾಡೋದಕ್ಕೆ ಮುಂಚೆ ಒಂದು ನಂಬಿಕೆ ಇರಬೇಕು, ರಾಯರು ನಮ್ಮ ಜೊತೆಯಲ್ಲಿದ್ದಾರೆ, ರಾಯರು ಈ ಕೆಲಸ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಇರಬೇಕು. ರಾಯರ ಮೇಲೆ ನಮ್ಮ ಕಷ್ಟನೆಲ್ಲ ರಾಯರ ಮೇಲೆ ಹಾಕ್ಬಿಡ್ಬೇಕು, ರಾಯರ ಹತ್ರ ಕೇಳ್ಕೊಬೇಕು, ಅಪ್ಪ ಇವಾಗ ನನಗೆ ಈ ಸಂಕಷ್ಟ ಬಂದ್ಬಿಟ್ಟಿದೆ, ನೀವೇ ಕಾಪಾಡಬೇಕು ರಾಯರೇ ಅಂತ ನೀವು ಕಣ್ಣು ಮುಚ್ಚಿ ಒಂದು ನಿಮಿಷ ಈ ಬೀಜ ಮಂತ್ರವನ್ನು ಜಪಿಸಿದ್ರೆ ಸಾಕು, ರಾಯರು ಯಾವ ಕ್ಷಣದಲ್ಲಾದ್ರೂ ಅವ್ರ ಮನಸ್ಸಲ್ಲಿ ಬಂದು ಅವರು ಒಂದು ಒಳ್ಳೆ ಅನುಗ್ರಹ ಮಾಡ್ತಾರೆ ಅಲ್ವಾ. ಯಾಕೆ ಅಂತಂದರೆ ಇದ್ರ ಅನುಭವ ನನಗಾಗಿದೆ, ತುಂಬ ಕಷ್ಟ ಇದೆ, ಇವಾಗ ಆಗೋದೇ ಇಲ್ಲ ಅಂತ ಅನ್ಬೇಕಾದ್ರೂ ನಾನು ಕಣ್ಣು ಮುಚ್ಚಿ ಒಂದು ನಿಮಿಷ ರಾಯರೇ ನೀವಿದ್ದೀರಪ್ಪ, ನಿಮ್ಮನ್ನು ನಂಬಿದ್ದೀನಿ ನಾನು, ನನ್ನ ಮನಸ್ಸಲ್ಲಿ, ನನ್ನ ಕಷ್ಟದಲ್ಲಿ, ನನ್ನ ಸುಖದಲ್ಲಿ ನೀವಿದ್ದೀರಾ, ನಾನು ನಂಬಿದ್ದೀನಿ ಆಯಿತಾ, ನನಗಿವಾಗ ಬಂದಿರೋ ಕಷ್ಟನ ನೀವು ಪಾರು ಮಾಡಲೇಬೇಕು ತಂದೆ. ನಾನು ಕಣ್ಣು ಮುಚ್ಚಿ ನಿನ್ನ ಮಂತ್ರನ ನಾನು 11 ಸತಿ ನಿನ್ನ ಹೆಸರು ನಾನು ಹೇಳ್ತೀನಿ ನನ್ನ ಬಾಯಲ್ಲಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನಾನು 11 ಸತಿ ಹೇಳೋಷ್ಟೊತ್ತಿಗೆ ಏನಾದರೂ ಒಂದು ನೀನು ಪವಾಡ ಮಾಡಿ ಈ ಕಷ್ಟದಿಂದ ನನ್ನ ದೂರ ಮಾಡಬೇಕು ಅಂತ ಕೇಳ್ಕೊಂಡ್ರೆ ಬೆಟ್ಟದಂಗೆ ಬಂದಿರೋ ಕಷ್ಟನ ಅದರಲ್ಲಿ ಅರ್ಧದ ಭಾಗದಷ್ಟಾದರೂ ಕಮ್ಮಿ ಮಾಡೇ ಮಾಡ್ತಾರೆ. ಯಾಕೆಂತಂದರೆ ರಾಯರನ್ನ ನಾವು ಪೂರ್ತಿ ನಂಬಿಟ್ವಿ ಅಂತಂದರೆ ರಾಯರು ಯಾವತ್ತಷ್ಟೇ ನಮ್ಮನ್ನು ಕೈ ಬಿಡೋದಿಲ್ಲ. ಇದೊಂದು ಅರ್ಥನ ನೀವು ಅರ್ಥ ಮಾಡ್ಕೊಂಬಿಡಿ. ಯಾರು ಅಷ್ಟೇ ರಾಯರು ಇನ್ನೂ ನಮ್ಗೆ ಒಳ್ಳೇದು ಮಾಡಿಲ್ಲ, ರಾಯರು ಪೂಜೆ ಮಾಡಿದ್ರು ನಮ್ಮ ಕಷ್ಟಗಳೇ ಜಾಸ್ತಿ ಆಗ್ತಿದೆ ಅಂತ ಯಾರೂ ಅನ್ನೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ರಾಯರು ನಾವು ನಂಬಿಟ್ವಿ ಅಂತಂದರೆ ರಾಯರು ಯಾವತ್ತೂ ಅಷ್ಟೇ ಕೈ ಬಿಡೋದಿಲ್ಲ. ಸುಮಾರು ಜನನ ಉದ್ಧಾರ ಮಾಡಿಬಿಟ್ಟಿದ್ದಾರೆ ಅವರು. ರಾಯರು ಪೂಜೆ ಮಾಡದೇ ಇರೋವಂಥ ವ್ಯಕ್ತಿಗಳು ಮನಸ್ಸಿಗೂ ಸಹ ಹೋಗಿ ಅವರು ಅವ್ರನ್ನ ಪೂಜೆ ಮಾಡಿಸ್ಕೊಳ್ಳೋ ಥರ ಮಾಡಿದ್ದಾರೆ ಅಲ್ವಾ. ಅವ್ರಿಗೆ ಬೇಕಾದಷ್ಟು ಕೊಟ್ಟಿದ್ದಾರೆ, ಬೇಕಾದಷ್ಟು ಪವಾಡಗಳನ್ನ ಮಾಡಿದ್ದಾರೆ. ಅಂಥವ್ರಿಗೆ ಹಾಗೆ ಮಾಡಿದ್ದಾರೆ ಅಂದಮೇಲೆ ಇನ್ನು ನಮ್ಮನ್ನು ಸುಮ್ಮನೆ ಬಿಡ್ತಾರ? ರಾಯರನ್ನ ಪೂಜೆ ಮಾಡ್ತಾಯಿದ್ದೀವಿ, ರಾಯರು ಹೆಸರು ನಮ್ಮ ಬಾಯಲ್ಲಿ ಒಂದು ಸತಿ ಬರ್ತು ಅಂತಂದರೆ, ರಾಯರ ಮಠಕ್ಕೆ ನಾವು ಹೋದ್ವಿ ಅಂತಂದರೆ ನಮ್ಮ ಜೀವನನ ಪಾವನ ಮಾಡಿಬಿಡ್ತಾರೆ ರಾಯರು. ಏಕೆಂತಂದರೆ ಸುಮಾರು ಜನಗಳಿಗೆ ಮಾಡಿದಂಥ ಪವಾಡ ಇದು ನಮ್ಮ ರಾಯರು ಅಲ್ವಾ. ನಾನು ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಕಷ್ಟ ಇದೆಯಾ, ಎಷ್ಟೇ ಕಷ್ಟ ಬರಲಿ ಆ ಕ್ಷಣದಲ್ಲಿ ನೀವು 11 ಬಾರಿ ರಾಯರ ಇದೊಂದು ಮಂತ್ರ ನೀವು ಹೇಳ್ಬಿಡಿ ಸಾಕು. ಹೇಳ್ಬಿಟ್ರೆ ಎಂಥ ಕಷ್ಟ ಆದರೂ ಸಹ ಅದು ಸ್ವಲ್ಪನಾದರೂ ಕಮ್ಮಿ ಮಾಡ್ತಾರೆ ನಮ್ಮ ರಾಯರು. ಏಕೆ ಅಂತಂದರೆ ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದಂಥ ಒಂದು ವಿಷಯ ಇದು.
ಅಲ್ವಾ? ರಾಯರನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಂಬಬೇಕು, ಪೂಜಿಸಬೇಕು. ರಾಯರಿದ್ದಾರೆ, ಇದ್ದೀರಾ ನೀವು, ನನ್ನ ಪಾಲಿಗೆ ನೀವಿದ್ದೀರಾ, ನನ್ನ ಕಷ್ಟದಲ್ಲಿ ನೀವಿದ್ದೀರಾ, ನನ್ನ ಕಷ್ಟ ಸುಖ ನೋವು ನಲಿವು ಪ್ರತಿ ಒಂದರಲ್ಲೂ ನೀವಿದ್ದೀರಾ ಅಂತ ನಾನು ನಂಬಿದ್ದೀನಿ ರಾಯರೇ. ಏಕೆಂತಂದರೆ ನಾನು ಜನ ನಂಬೋದಿಲ್ಲ, ನಾನು ನಂಬ್ತಾ ಇರೋದು ನಿಮ್ಮನ್ನು. ಜನಗಳು ಹೇಳಿದ್ರು ಕೇಳಲಾರ್ದರಂಥ ಈ ಸಮಯದಲ್ಲಿ ನೀವು ನನಗೆ ಒಂದು ಪವಾಡ ಮಾಡಬೇಕು ರಾಯರೇ. ನನ್ನ ಜೀವನನ ನೀವು ಉದ್ಧಾರ ಮಾಡಬೇಕು. ನಾನು ಈ ಕಷ್ಟದಿಂದ ನನ್ನ ಹೊರಗಡೆ ನೀವು ತಗೊಂಬರ್ಬೇಕು. ಅವ್ರ ಮನಸ್ಸಿಗೆ ಹೋಗಿ ಒಂದು ಸಮಾಧಾನ ಅನ್ನೋದು ನೀವು ಹೇಳಬೇಕು ರಾಯರೇ ಅಂತ ನೀವು ರಾಯರನ್ನ ಒಂದು ನಿಮಿಷ ನೀವು ಕಣ್ಮುಚ್ಚಿ ರಾಯರನ್ನೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ಪವಾಡ ಮಾಡೇ ಮಾಡ್ತಾರೆ. ಇದು 100ಕ್ಕೆ 100 ಭಾಗದಷ್ಟು ಸತ್ಯ ಇದು. ಏಕೆಂತಂದರೆ ಪ್ರತಿಯೊಬ್ಬರಿಗೂ ರಾಯರು ಒಂದು ಪವಾಡ ಅನ್ನೋದು ಮಾಡಿದ್ದಾರೆ. ಪ್ರತಿಯೊಂದು ಮಠಗಳಿಗೂ ಹೋಗಿ ನೀವು ಪ್ರತಿಯೊಂದು ಥರ ಜನಕ್ಕೂ ಪವಾಡ ಮಾಡಿದ್ದಾರೆ. ಎಲ್ಲೆಲ್ಲಿ ರಾಯರು ಮಠ ಇದೆಯೋ ಅಲ್ಲೆಲ್ಲ ಅವರು ಒಂದು ಅನುಗ್ರಹ ಮಾಡಿರೋಂಥದ್ದು ರಾಯರು. ನಾವು ಒಂದೊಂದು ಮಠಗಳಿಗೋಗಿ ಒಬ್ಬೊಬ್ಬರು ಬಾಯಲ್ಲಿ ಕೇಳ್ತಿದ್ರೆ ನಮ್ಗೆ ರಾಯರು ಹಾಗೆ ಮಾಡಿದ್ದಾರೆ, ನಮ್ಗೆ ಅನುಗ್ರಹ ಹೀಗೆ ಮಾಡಿದ್ದಾರೆ ಅಂತ ಅವ್ರ ಬಾಯಲ್ಲಿ ನಾವು ಅದನ್ನು ಕೇಳ್ತಿದ್ರೆ ತುಂಬ ಖುಷಿಯಾಗುತ್ತೆ. ಒಂದೊಂದು ಮಠದಲ್ಲಿ ಒಂದೊಂದು ಥರ ಪವಾಡ ಅನ್ನೋದು ಮಾಡಿದ್ದಾರೆ ರಾಯರು. ರಾಯರು ನಂಬುದವ್ರನ್ನ ಯಾರನ್ನೂ ಅಷ್ಟೇ ನಡು ನೀರಲ್ಲಿ ಬಿಡೋಕ್ಕೆ ಹೋಗೋದಿಲ್ಲ. ರಾಯರನ್ನ ನಂಬಬೇಕು ಅಷ್ಟೇ ನಾವು. ನಮಗೆ ಕಷ್ಟ ಇದೆ, ಕಷ್ಟ ದೂರ ಆಗ್ತಿಲ್ಲ ಅಂತಂದರೆ ಆ ಟೈಮ್ ಅನ್ನೋದು ಬರಬೇಕು. ಖಂಡಿತ ಎಲ್ರಿಗೂ ಅಷ್ಟೇ ಒಳ್ಳೇದು ಮಾಡೇ ಮಾಡ್ತಾರೆ ನಮ್ಮ ರಾಯರು. ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಅಷ್ಟೇ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ನಿಮ್ಮ ಬಾಯಲ್ಲಿ ಟೈಮ್ ಸಿಕ್ಕಾಗೆಲ್ಲ ಜಪಿಸ್ತಾ ಇರ್ರಿ. ಖಂಡಿತ ರಾಯರು ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನೆಯಲ್ಲಿ ಬಂದು ಅವ್ರು ಇರ್ತಾರೆ. ಅವರು ನಿಮ್ಮ ಕಷ್ಟನೆಲ್ಲ ಅವ್ರು ದೂರ ಮಾಡ್ತಾರೆ. ನಿಮ್ಮ ಕಷ್ಟ ಜಾಸ್ತಿ ಇದೆ ಅಂದರೆ ಹೆಚ್ಚೆಚ್ಚು ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಗೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.